ಹುಲಿ ಯಾವ್ದಿದ್ರೇನು ಬ್ಯಾಟಿಗಾರ ಯಾವ್ದಿದ್ರಿ ಏನೋ ಬ್ಯಾಟಿಗಾರುಲಿ ಇರ್ಲಿ ಬ್ಯಾಟಿ ಆಡವ ಗಟ್ಟಿ ಅದನ್ನ ಏನಿಲ್ಲ ನಮ್ ಬೋನಿ ಗಟ್ಟಿದ್ರಿ ಇವ್ರಿಗೆ ಮಾಡ್ ಯಾರಿಗತಿ ನಿಮ್ಮವ್ರ ಗಾಳ ಹಾಕ್ತಿ ಗಾಳ ಹಾಕಿ ಹಾಕಿ ಅಲಾ ಹಿಡಿಸಿರ ಹುಡುಗರ ಹ್ಯಾ ತುಂಬಿದ್ ಬ್ಯಾರಪ್ಪ ಹಾಂ ಯಾಕಲ್ಲಿ ನಮ್ಮ ಸಾ ನೋಡ್ರಿ ಈಜಿ ದಸ ಗಂದಿಗಿದ್ದವು ನೀ ಮ್ಯಾಗ ಬರುತ್ಲಿ ಶಾನಪ್ಪ ಹಿಂದಕ್ಕೆ ಹೋಗಿದ್ದೆ ಮತ್ತೆ ಮುಂದಕ್ಕೆ ಬಂದು ಹೇಳ್ಕೊಂತ ಹೊಂಬಂದಾರ ಅವ್ನ ನೋಡ ನಮ್ಮ ಅಪ್ಪನ ಮನ್ಯಾಗ ಕೂಳ್ ತಿಂದಿನ್ನ ನೀ ಏನು ಹಾಕಿಲ್ಲ ಮತ್ತು ಇದು ಯಾರದು ಇದು ಇದು ಒಂದ ನೋಡಿ ನೀ ಕೊಡ್ಸಿ ಅಪ್ಪ ಇದು ನಂದ ಅಲ್ಲ ಇನ್ನೊಬ್ರು ಆಸ್ತಿ ನಂದು ಅಂದ್ರೆ ನಂದಾಗತ್ತನ ಅದು ಕೇಳ ಇನ್ನೊಬ್ರು ನಂದು ಹೊಲ ಎಟ್ಟ ಇರ್ಲಿ ನಾನು ಹೊಲದಾಗ ಗಟ್ಟ ಕಮ್ತ ಮಾಡವ್ನ

ನಡೀತೈತಿ ನಡೀತೈತಿ ಅಕ್ಕ ನೋಡಕ್ಕ ಇವಾಗ ಅವಾಗ್ಲಿಂದ ಹಿಂಗ್ ಮಾತಾಡತ್ತ ನೋಡು ವಿಚಾರಿಸ್ಕೊ ಅಂಚೂರ ಏನ್ ಕಣೆ ಇವಾಗ ಬಂದ ಮಾತಾಡ ಮಾಮ ಹೌದು ಮಾಮ ಅನ್ನಬೇಡ ಮಾಮ ಅಂದ ಎರಡ್ ಎಕರೆ ಹೊಲ ಮಾರಿ ಬಿಜಾಪುರ ಮೆಟ್ಟ ಹೋಗ್ ಮಾಡ್ರಿ ಈಗ ಏನ್ ಕೊಡ್ಸಿಲ್ಲವ ನೀವು ಚಿರಾಡೋ ಅಷ್ಟಿಲ್ಲ ಅದ ಒಂದು ಕಾರ್ ಗಾಡಿ ಅದು ಸಿಗ್ತೀವಿ ಕಾರ ಹಳೇದೈತೆ ಅಂತ ಮಾತಾಡಿ ಮಾತಾಡ್ಬೇನಿ ಪರ್ಸಾಪ್ ಕಾಕ ಮಾಜಿ ಮನುಷ್ಯ ಇರಬಹುದು ಗಿಡ ಮುಪ್ಪ ಅವನು ನೋಡಲಿ ಹೇಗದನಾ ಇನ್ನೂ ಹುಳಿ ಹಾಗ ತುಂಬಿ ತುಳಕಾಕತೈತಿ ಈಗ ಅವ ಏನಂತನ ಗೊತ್ತನ ಏ ಮೈಲೇರಿ ತಂಗಿ ಬೇಡಲಿ ಅಕ್ಕನ ಇರ್ಲಿ ನನಗಂತಾನ ಯಾಕೇಳ ಅವನವ್ ಅವ ಅನಿಸ್ತಾನ ಇಲ್ಲ ಗೊತ್ತಿಲ್ಲಪ್ಪ ನೀ ಬಿಟ್ರ ಅನ್ಸಾವನ ನೀ ನೀ ಅವನಕಿನ ಬರ್ಗೆಟ್ಟಿನಿ

ನಮ್ಗೆ ಯಾಕೆ ಹಂಗ್ ಬೇಕು ಅಪ್ ಟು ನೆಡಗುಂದಿನಿಂದ ಹಿಡ್ಕೊಂಡು ಬಿಜಾಪುರ ರೋಡ್ ತುಂಬಾ ಡಾಬ್ ಅದ ಎಗ್ರೆಸ್ತಿನ ಜೀವನ ಮಾಡ್ತೀವಿ ನಾವು ಮೂರ ದಿನ ಅದು ಅಪ್ಪೇ ಕಾನಾವಳಿ ಮೂರು ದಿನಕ್ಕೆ ಹಾಕಿರಲ್ಲ ಅವರು ಹೌದಿಲ್ಲ ಅಣ್ಣ ಡಾಬಾ ಎಷ್ಟು ದಿನ ಇರ್ತಾವ ಅಕ್ಕ ನಾವಿಲ್ದ ಗತಿ ಇರಂಗಿಲ್ಲ ಎಷ್ಟು ಮಾತಾಡ್ತೀನಿ ನನ್ನ ಮಾತು ಎಷ್ಟು ಮಾತಾಡ್ತಿ ನಾನು ಬಿಡ ಕೈ ನನ್ನ ಅಕ್ಕ ಬ್ಯಾಡ ಅಕ್ಕ ಇಲ್ಲ ಗಟ್ಟಿ ಹಿಡ್ಕೋ ನೀ ಹಿಡದಂಗ ಮಾಡಾಕ ಬಿಟ್ಟಂಗೆ ಮಾಡ್ತಾಳ

ಆ ನಮೂನೇದ ಅದಕ್ಕೆ ಆ ನಮಗೆ ಎಲ್ಲ ಮಾಡೆಲ್ ಕು ಈಕೆ ಮೊದ್ಲು ಆ ಸಿಂಟ್ಯಾಕ್ಸ್ ಇಡ್ತಿದ್ದಿಲ್ಲ ನಾವು ವಿಕಿನ್ನ ತೋಂದ ಮ್ಯಾಗ ಇಟ್ಬಿಡ್ತಿದ್ವಿ ಏ ಸಿಂಟ್ಯಾಕ್ಸ್ ನಿನ್ನ ಮ್ಯಾಗ ಇಡ್ತಿದ್ರಿ ಏಯ್ ಇಲ್ಲಿ ಕೇಳಿಲೆ ಏಯ್ ಅಪ್ಪಿ ಇಲ್ಲಿ ಕೇಳಿಲೆ ನಿಮ್ಮ ಅವ್ರ ಕಾಯಿ ಅಂದ್ರೆ ಅಗಸಿ ಬಾಕ್ಲನ ದಾಟೊಲ್ ನೀವು ಅವಿ ಬೇಡ ಹುಡುಗರ್ನೆಲ್ಲ ಅವ್ರಂತ್ಯಾಗ ಮಾಡ್ಕೊಂಡು ನಾನು ಅಪ್ಪಿ ಇಲ್ಲೇ ರೊಕ್ಕ ನೋಡಿ ಪಕ್ಷ ಅದನ್ನ ಎಣ್ಣೆ ನೋಡಿ ಇನ್ನೋಡಿ ಮಂದಿ ಅಲ್ಲಿ ದೋಸ್ತಿ ನೋಡಿ ಬರ್ರಿ ಒಟ್ಟು ಏನ್ತಿ ಏನ್ ಮಾಡೈತಿ ತಗೊಂಡ್ ಹೋದ್ರ ಯಾರು ಈಗ ನನ್ನ ಬಾಯಿ ಐತಿ ಸುಮಾರು ಮೊದಲ ಅದಕ್ಕ ವೈರಲ್ ಆಗಿನ ಬಾಳ ರಗಡ ಅಲ್ಲ ಸುಮ್ಮದಿ ರಗಡ ಅಂತ ಕಟ್ಕೊಂಡಿದ್ ಈಗ ನೀನು ಪರ್ಸಪ್ ಕಾಕ ಲವ್ ಮಾಡಿರಿ ಅಂತ ಅನ್ಕೋ ಅನ್ಕೋ ಅಲ್ಲ ನಿನ್ನ ತಕ್ಕಡೆ ಅವಯಣ ತಾಡ ಅವಿ ಬಾಯ್ಲೆ ಬಾಯ್ಲೆ ಅನ್ಕೋಲ್ಯಾ ಅನ್ಕೋಕ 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 ನೀ ಇಲ್ಲಂದ್ರೆ ಬಿಡ್ಕಣೆ ಅವಳು ಬರ್ತಾಳೆ ಇಲ್ಲ ಇಲ್ಲ ನಾನು ನಾನು ಬಂದ್ಮೇಲೆ ಈಗ ನೀ ಪರಸಪ್ಪನ ಲವ್ ಮಾಡಿ ಸುಮ್ಮನೆ ಅವ ಸುಮ್ಮ ಅಟ್ಟ ಮಾಲ ಪಿಕ್ಸ್ ಇರ್ತಾನ ಏ ಹಂಗಲ್ಲ ಅದು ಸುಮ್ಮನೆ ಅನ್ಕೋ ಸುಮ್ಮ ಹಾ ಹೋ ಮಾಡಿವಿ ಆ ನಾ ಬರೀ ಲವ್ ಮಾಡಿನ ಅಂತ ಹೇಳಿದ್ರೆ ನೀ ಏನ್ ಎಲ್ಲ ಮಾಡಿನ ಅಂತ ಅಲ್ಲ ಯಾರರ್ಸಪ್ಪ ಇಲ್ಲಿ ಕುಂತ ನೋಡಿ ಚೇಸ್ ಮಾಡ್ ಪಟ್ಕದ ಕಾಕ ನೀ ಮೊದಲ ಹೊಳಿ ಸಾಲ ಮಂದಿ ಐತದ ಏ ಕಾಕ ನೀವು ನೀನ್ ನೀವು ಅಂದ್ರೆ ಹೇಳು ಹಿಂದ ನಾವ್ ಅದೀವಿ ಅದಕ್ಕೆ ಹೇಳ ಅಡವ್ಯಾಗ ಅಡಿಕೆ ಹೊಡಿಬಾರ್ದಂತ ಮುದ್ಕ ಮದ್ವಿ ಮಾಡಬಾರ್ದಂತ ಅದಕ್ಕೆ ಅಡಿಕೆ ಅಡಿಕೆ ಹೊಡ್ದ್ರ ಎಲ್ಲ ಅಡಿಪಾಲ ನಮ್ಮ ಕಾಕಾಗ ನೀನು ಮದ್ವಿ ಮಾಡಿದ್ರೆ ಬರೀ ನೀ ಹೆಸ್ರಿಗೆ ಅಟ್ಟಕ್ಕ ನಮಗೆ ಪರ್ಸಪ್ಪ ನಿನಗೆ ಮಾವ ಏಯ್ ಎಷ್ಟು ಉರುಪಿಗೆ ಬಂದ್ಲಿ ಕೈ ಯಾರ ಬಿಡವ ಹ್ಯ ಅವ ಏನಂತಾರ ಗೊತ್ತನ ಏನ ನೀವು ಒಟ್ಟು ಇರಲಿಲ್ಲ ಅಂದ್ರೆ ಒಂದು ಕೈ ನೋಡೇ ಬಿಡ್ತಿದ್ನ ಅಂತ ನಾವು ಹಾಗೆ ಅಪ್ಪಿ ಬ್ಯಾಡ ನೀ ನೀಕಿ ಕೈ ಸಿಕ್ಕ್ರು ಉಪ್ಪಿನ ಕೈ ನೆಕ್ಕಿದೆ ಮಾರ್ತಾಳೆ ನೋಡ ನೋಡು ಆ ಪಿ ಇಬ್ಬರು ಕುಡಿ ಹೊಂಟಿವಿ ಟೂರಿಗೆ ಹೊಂಟಿ ನೀವು ಹಾಲ್ ಅವ ನಾಲ್ಮಟ್ಟಿಗೆ ಗುಡ್ದಾಗ ಹೋಗಿದ್ದಿರಿ ನೀವು ಗುಡ್ಡ ಐತೆ ನಾಲ್ಕು ಯಾಕಿಲ್ಲ ಆಯ್ತಾ ಯಾಕಿಲ್ಲ ಇವ್ರು ಎಷ್ಟು ಸಪೋರ್ಟ್ ಕೊಡ್ತಾರ ನೋಡ ನಮ್ಮ ಕಡೆ ಅವರು ಅದಾರ ತಗೋ ಯಾರ್ಯಾರ ಪರ್ಸಪ್ಪ ಮಾವ ನಾನು ಪರ್ಸಪ್ಪ ಮಾವ ನೀವು ಗುಡ್ಡಕ್ಕೆ ಹೋಗಿರಿ ಹೋಗಿ ಏನೇನ್ ಮಾಡಿದ್ರಿ ಏನ್ ಮಾಡಿದೀವಲ್ಲಿ ಈಗ ಜಾತ್ರೆ ಅಂತ ಅಯ್ಯೋ ಈ ಕ್ಯಾರ ಕರ್ಕೊಂಡು ಹೋಗ್ ನಮ್ಮ ತಂಗಿ ಹಂಗಿಲ್ಲ ಮತ್ ಈಕೇನ ಸಣ್ಣ ತಂಗಿ ಈಗ ಅಕ್ಕಿ ಎಲ್ಲರಿಗಿಂತ ಲಾಸ್ಟ್ ತಂಗಿ ಲಾಸ್ಟ್ ತಂಗಿ ಫುಲ್ ಸೈಲೆಂಟ್ ಕೊಟ್ಟಿಲ್ಲ ನಾವು ಓ ಅಂದ್ರೆ ಕೊಟ್ಟರೆ ಚಾರ್ಜ್ ಆಗತ್ತ ಅವಿ ಮಾಮ ಅಂದೊಂದು ಹೊತ್ತಾಳ ಹಾ ಹೇಳ ಮುಂದೆ ಇಬ್ರು ಕೂಡ ಹಂಟಿವಿ ಇಬ್ಬರು ಕೂಡ ಗುಡ್ಡಕ್ಕೆ ಹೋಗಿರ್ತೀರಿ ಕೆಲಸ ಮುಗಿಸ್ಬಂತಿರಿ ಹೊಳ್ಳಿ ಬೈಕ್ ಕಿಕ್ ಹಾಕ್ತಿರಿ ಬೈಕ್ ಚಲೋ ಆಗುದಲ್ಲ ಕೆ ಊಟ ಮಾಡಿ ಊಟ ಊ ಅಪ್ಪಿ ಏಯ್ ತಡಿ ಯಾಕೆ ಕೆಲಸ ಅಂತ ಕೇಳ್ತಾನ ನೀ ಹೆಚ್ಡಿ ನೋಡ್ತೆ ಅಂತಮ್ಮ ಹ್ಞ ಅಕ್ಕ ಯಾಕೆ ಸಿಗಿದ್ರು ಆ ಸುಮ್ಮ ಇವರು ಮುಂಜಾನೆ ವೈರಲ್ ಮಾಡ್ತಾರೆ ಹಾಂ ಊಟ ಮಾಡಿ ಅಲ್ಲ ನೀವು ಏಯ್ ನೀ ಸುಮ್ ಕುಂದ್ರೆ ತೆ ಮಾರಿ ಭೇಡಲಿ ಎಲ್ಲ ಊಟ ಮಾಡಿದ್ವಿ ಅಕ್ಕ ಇಲ್ಲ ಎಕ್ರೆಸು ಕಬಾಬ್ ಕಟ್ಕೊಂಡು ಹೋಗಿ ಏನಾರ ಯಾಕೆ ಉಹ್ ಸಗಣಿ ತಿನ್ನೋಲ್ಲ ರೀ

ಪರ್ಸಪ್ ಕಾಕ ಒಬ್ಬ ಕಲ್ಲಪ್ ನಾವು ತನ್ನ ದೋಸ್ತ ಹಿಂಗ ನಮ್ಮ ಹುಡುಗಿ ಕರ್ಕೊಂಡ್ಬಂದಿದ್ದೆ ಬಂದಿದ್ದೆ ಕಾಲಿಗೆ ಐತೆ ಅಂದ್ರ ಯದ್ನೋ ಬಿದ್ನೋ ಅಂತ ರೊಕ್ಕ ಇಲ್ಲ ಅಂದ್ರೂ ಕೂಡ ಸಾಲ ಮಾಡಿ ಪೆಟ್ರೋಲ್ ಕರ್ಕೊಂಡು ಕರ್ಕೊಂಡೋಗ ಅದು ದೋಸ್ತಿ ಅಂದ್ರ ಎಷ್ಟು ಅನುಭವ ನೋಡಿ ನೋಡ ಅವ್ರಿಗೆ ಅನುಭವ ಅಪಿ ನಿನಗ ಮಾತು ಹೇಳ್ತೀನಿ ಕ್ಲಿಯರ್ ಆಗಿ ಕೇಳಿಬಿಡ ನೀ ನನ್ನ ಲವ್ ಸಕ್ಸಸ್ ಇಲ್ಲ ನನಗೆ ಗೊತ್ತಿಲ್ಲ ತಂಗಿ ಗೊತ್ತಿಲ್ಲ ನನ್ನ ದೋಸ್ತನ ಲವ್ ಸಕ್ಸಸ್ ಆಗತ್ತಂದ್ರ ನಾ ಅವ್ನಕೇನ ಮೊದಲ ನಾನು ನಿಧಿ ಗಿಡಕ್ಕೆ ರೆಡಿ ಇರ್ತೀನಿ ಹೆಂಗೆ ಅಂತ ಕೇಳು ಹೆಂಗೆ ಮುಂಜಾನೆ ಹಾಕಕ್ಕ ಹೇಳ್ತೀನಿ ಹಾಂ ರೋಡಿ ರೋಡಿ ಬಂದಿಂದಿರ್ತೀನಿ ಲೇ ದೋಸ್ತ ಎಲ್ಲಿದೆ ನಿಡುಗುಂದಿ ಬಸ್ ಬರೋರು ಟೈಮ್ ಅಂತ ಪಟ್ ನಮ್ಮ ಕ್ರಾಸಿಗೆ ಬಂದು ನಿಂತೀನಿ ನಾನು ಹಿಂಗೆ ಮಾಡಿ ಒಬ್ಬಕ್ಕಿ ಕಳ್ಸಿರೋ ಮೆಸೇಜ್ ನಾಲ್ಕು ನಾಲ್ಕು ಮಂದಿಗೆ ಫಾರ್ವರ್ಡ್ ಮಾರ್ರಿ ಬಿ ನಿನ್ನ ಫೋನ್ ಯಾವುದೈತಿ ನಂದು ಒನ್ ಪ್ಲಸ್ ಒನ್ ಅದ್ರಾಗ ಸಿಮ್ಮಿ ಅನ್ಸದು ಎರಡು ನೀನು ಎರಡು ಎರಡು ಮೈಂಟೇನ್ ಮಾಡ್ತೀಯಂದ್ರೆ ನಾ ನಾಲ್ಕು ಮೈಂಟೇನ್ ಮಾಡಿದ್ರೆ ತಪ್ಪೇನ ಆಯಿತು ಥ್ಯಾಂಕ್ ಯು ನೋಡಿರಿ ಕೇಳ್ರಿ ಈ ಒಳಗೆ ಹಿಂಗೆಲ್ಲ ಮಾಡ್ತಾರೆ ಕೇಳ್ರಿ ನಿಲ್ಲು ಕೇಳೋ ಗೆಳೆಯ ಗಂದ ನನಸಾತೈತಿ ಯಾಕೋ ನನಗಿಂದ